ಅದ್ರ ಬೇರೆ ಈಗ ಒಂದು 70-80 ಕಿಲೋಮೀಟರ್ಸ್ ಹೊಂಟಿನ ನಾನ್ ಸ್ಟಾಪ್ ಊರದವನು ಕಂಟಿನ್ಯೂ ಊರೇ ಮುಗಿದಿಲ್ಲ ಇಲ್ಲಿ ನಾನು. ಸೊ ಒಳಗೆ ಕೇವ್ಸ್ದಾಗ ಹೋದಿಲ್ಲ, ಕೇವ್ಸ್ ಮಾಡ್ಯಾರ ಹೇಳ್ತೀನಿ ಅಲ್ಟಿಮೇಟ್. ಮ್ಯಾಗಿನ ಮೂರ್ತಿ ಕಿತ್ತ ಕೇವ್ಸ್ದಾಗ ಭಾರಿ ಮಾಡ್ರಿ ಈ ಕೇವ್ಸ್. ಸೊ ಮೊದಲು ನಾವು ಬಂದಾಗ ಜೀರಾ ರೈಸ್ ಅಂತ ರೆಡಿ ಆಯಿತು. ಇಲ್ಲಿ ನೋಡ್ರಿ ಫುಲ್ ಘಮ ಘಮ ಅಂತ ಇರ್ತದ ಸ್ಮೆಲ್ಲ. ನೋಡ್ರಿ ನಾವು ಅಡುಗೆ ಮಾಡ್ಕೊಂಡು ನೋಡಿ ಅಣ್ಣವ್ರು ಬಂದಾರ ಇಲ್ಲಿ, ಕೇರಳ ಅಣ್ಣವರು, ಕೇರಳದ ಆಟೋ ಡ್ರೈವರ್ಗಳೆಲ್ಲ ಇವರು. ಆಟೋ ಓಡಿಸ್ತೀರ ನೀವು? ಆಟೋ ಹೆಸರು ನಿಮ್ಮ ಹೆಸರು? ಸುನೀಲ್, ಸನೋಜ್. ಸೊ ನಾವು ರೂಮ್ಲಿ ಚೆಕ್ಔಟ್ ಮಾಡ್ಕೊಂಡು ಈಗ ಇಲ್ಲಿಂದ AZHIMALA SHIVA TEMPLE Anant Padmanabha ಹೋಗ್ಬೇಕು. ಇಲ್ಲಿಂದ 70-80 ಕಿಲೋಮೀಟ್ರ್ ಹೋಗ್ಬೇಕು. ಶ್ರೀ ಶರಣವ ಶ್ರೀ ಶ್ರೀ ಮಹಾರಾಜ್ ಕಿ ಜೈ. ಆ್ಯಕ್ಚುಲಿ ರೂಮ್ ಹಿಡಿದ್ವು ಅಂದ್ರೆ ಭಾಳ ನೇರ್ ಹಿಡಿದಿದ್ದೆವು. ಎಲ್ಲಪ್ಪ ಅಂದ್ರೆ ಸೀದಾ ಕನ್ಯಾಕುಮಾರಿ ಏನದಲ್ಲ ಸ್ವಾಮಿ ವಿವೇಕಾನಂದ ಸ್ಟ್ಯಾಚು, ಅದ್ರ ನೇರ್ ಹಿಡಿದೆವು. ಕೇರಳ ಟ್ರಿಪ್ ಚಾಲು ಆಗ್ತದೆ. ಕೇರಳದಾಗ ಒಂದಿಷ್ಟು ಪ್ಲೇಸ್ಗಳು ಅವೆಲ್ಲ ನೋಡ್ಕೊಂಡು ಹೋಗ್ಬೇಕು ನಾವು ಫುಲ್ಲ. ಈ ಯಾವುದು ಕೇರಳದ ಪ್ಲೇಸ್ ಉಳ್ಸಪ್ಲೆ ಎಲ್ಲ ಫುಲ್ ಎಲ್ಲ ಎಕ್ಸ್ಪ್ಲೋರ್ ಮಾಡ್ಬೇಕಂತ ಅನ್ಕೊಂಡು ಹೊಂಟಿದೆವು ನಡ್ರಿ. ನಮ್ಮ ಆ್ಯಕ್ಚುಲಿ ರೈಡ್ ಪ್ಲ್ಯಾನ್ ಇದ್ದಿದೆ ಮೇನ್ ಕೇರಳ. ಇಲ್ಲಿ ಬಿಸಿಲ ಖಡಕ್ ಇರಲ್ಲ, ಆದ್ರೂ ಹೀಟ ಮತ್ತು ಬೆವರು ಜಾಸ್ತಿ ಬಿಡ್ತದ, ಹ್ಯುಮಿಡಿಟಿ ಜಾಸ್ತಿ ಇರ್ತದೆ ಈ ಕಡೆ. ಏನೋ ನಮ್ಮ ಕಡೆ ಬಿಸಿಲು ಖಡಕ್ ಇರ್ತದ, ಒಂದು ಗಿಡತಲ್ಲಿ ನಳ್ಳಿ ಹೋದ್ರಲ್ಲ ತಣ್ಣಗೆ ಏನರ ಹತ್ ಬರ್ತಾರೆ ಬರ್ತಾರೆ, ಇದು ಹಾಗಿಲ್ಲ. ಬಟ್ ಹ್ಯುಮಿಡಿಟಿ ಬಿಸಿಲು ಇದ್ರನಟೆ ಬಿಸಿಲು ಇರ್ಲಿಕ್ಕನಟೆ ಒಟ್ಟು ಭಾಳ ಧಗಿ ಧಗಿ ಬಿಟ್ಟಂಗೆ ಆಗ್ತದೆ ಇಲ್ಲಿ. ಸೊ ಅದೊಂಥರ ವಿಚಿತ್ರ ಈ ಕೇರಳ ತಮಿಳ್ನಾಡ್ದಾಗ ಅವೆಲ್ಲ. ರೋಡ್ ನೋಡ್ರ ಕಿಟಿ ಸಣ್ಣ ರೋಡವ, ಲಾರಿಗಳು ನೋಡ್ರ ದೊಡ್ಡ ಲಾರಿಗಳು ಇಲ್ಲಿ. ರೋಡ್, ಈ ರೋಡಿನ ತಕ್ಕ ಲಾರಿ, ರೋಡಿನ ತಕ್ಕ ಲಾರಿ ಇಲ್ಲಿ, ರೋಡಿಗೆ ಮೀರ್ ಲಾರಿ ಅವ ಇಲ್ಲಿ. ಲಾರಿ ಹೊಂಟು ಅಂದ್ರೆ ಇಲ್ಲಿ ಅಂತ ದೊಡ್ಡ ದೊಡ್ಡ ಲಾರಿ ಅವ, ದೊಡ್ಡ ದೊಡ್ಡ ಲಾರಿ ಅವ ಗೊತ್ತ ಇಲ್ಲಿ. ನಮ್ಮ ಕಡೆಗೆ ರೋಡ್ ದೊಡ್ಡ ಇರ್ತಾವ, ಲಾರಿಗಳು ಸಣ್ಣ ಕಾಣ್ತಾವ. ಇಲ್ಲಿ ಪೂರ ರೋಡ್ ತುಂಬ ಲಾರಿ ಆತ, ಅಂತ ದೊಡ್ಡ ದೊಡ್ಡ ಲಾರಿ ಅವ ಇಲ್ಲಿ. ಇಲ್ಲಿ ನೋಡ್ರಿ ಇಂಥ ಸಿಟಿ ಒಳಗೆ ಗಲ್ಲಿ ಅದ, ಒಳಗೆ ಗಲ್ಲಿ ರೋಡ್ ಅದ್ದಂಗೆ ಅದ. ಲಾರಿ ರೋಡ್ ಹ್ಯಾಂಗೆ ಹೊಡಿತಾರ ಗಾಡಿಗ, ಎದುರು ಬರೋರು ಹಂಗೆ, ಇಲ್ಲಿ ಹೋಗೋರು ಹಂಗೆ, ಈ ನಮೂನ ಲಾರಿ ಹೊಡ್ಯೋದು. ಅವು ಎಷ್ಟು ಹಾಕ್ಯಾವ ಮತ್ತೆ ಎದುರು 2 ಹಿಂದೆ 6, ಈ ಕಡೆ 10 ಈ ಕಡೆ 10, 20 25ರಿಂದ ಲಾರಿ ಇದೆ ಅದು. 16 ಟೈರ್ 16 ಟೈರ್ ಹಂಗೆ ಹೊಡಿತಾರೆ ಹೊಡಿತಾರೆ. ಮತ್ತು ಅದನ್ನು ಮತ್ತೆ ಇಂಥ ಗಲ್ಲಿ ರೋಡ್ದಾಗ ಆನ ಹೊಡಿತಾರ. ಲಾರಿಗಳು ಒಂದ್ರಕ್ಕಿಂತ ಒಂದು ದೊಡ್ಡದವಪ್ಪ ಇಲ್ಲಿ, ಮುಟ್ಟ ಹೊಡಿತಾರ ಲಾರಿಗಳು ಇಲ್ಲಿ. ಕಿಲೋಮೀಟ್ರ್ ಸಮಾಧಾನ ಮಾಡ್ತದಲ್ಲ ರೋಡ. ಈಗ ಮತ್ತೆ ಲೆಫ್ಟ್ ತೊಗೋಬೇಕು, ಒಳಗೆ 3 ಕಿಲೋಮೀಟ್ರ್ ಹೋಗ್ಬೇಕು ಒಳಗೆ. ಸೊ ಸಮುದ್ರದ ಈ ಕಡೆ, ಆ ಸಮುದ್ರ ದಂಡಿಗೆ ಹೋದಾಗ ಅಲ್ಲಿ ನಿಮಗೆ ಕಾಣುತ್ತಾ AZHIMALA SHIVA TEMPLE statue. Ultimate ಅದು, ಭಾರಿ ಇದೆ ಸ್ಟ್ಯಾಚು AZHIMALA SHIVA TEMPLE.
ಸೊ ಈಗ ಗಾಡಿ ಇಲ್ಲಿ ಮ್ಯಾಗ ಪಾರ್ಕಿಂಗ್ ಮಾಡಿದ್ದು ಮೂವರು ಗಾಡಿ. ಸೊ ಆ್ಯಕ್ಚುಲಿ ಅಡುಗೆನೂ ಮಾಡ್ಕೋಬೇಕಂತ ಪ್ಲ್ಯಾನ್ ಅದ ನಮ್ಮದು. ಸೊ ಒಳಗೆ ಹೋಗಿ ದರ್ಶನ ಮಾಡ್ಕೊಂಬರಂ ಪೆಲ್ಲ ಶಿವ ಟೆಂಪಲ್ಲು ದರ್ಶನ ಮುಗ್ಸ್ಕೊಂಬಂದು ಆಮ್ಯಾಗ ಇಲ್ಲಿ ಅಡುಗೆ ಮಾಡ್ಕೊಂಡು ಉಂಡಿ ಹೋಗ್ಬೇಕಂತ ವಿಚಾರ ಅದ. ಸೊ ನೋಡ್ರಿ ಮೇಡಮ್ ಏನಾಗ್ತದೆ. 300 ಯಾಕಂದ್ರೆ 30 ಆಗದಲ್ಲ.
If you use the drone, you pay the penalty.
ಹಾಂ ಹಾಂ, Penalty नहीं फीस है तो ऐसा क्या?
Okay. Penalty, fine. Yeah,
नहीं परमिशन को कुछ नहीं, not allowed,
Permission ഇല്ല, not allowed. Only news channels അങ്ങനെയൊക്കെ ഉള്ളൂ, അല്ലാതെ Tamil Kannada.
not YouTuber. Kannada.
Don't know.
ನೋಡಿ ಫಸ್ಟ್ 30 ಇದೆಯಾ? ಓ 300 ಅನ್ನಕ 30 ಹೋತ ಫಸ್ಟು. ಸೊ ನೋಡ್ರಿ ಆ್ಯಕ್ಚುಲಿ ಒಬ್ಬರಿಗೆ 100 ರುಪೀಸ್ ಎಂಟ್ರಿ ಇತ್ತ
Mobile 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 camera camera allowed.
ಅಲ್ಲ ನೋಡಿ.
കേവുക്കുള്ള എടുക്കக்கூடாது.
ನೇ ಬೋಲೆ ಇಸ್ಕೊ
ഇത് കേവിനകത്ത് ഫോട്ടോസ് വീഡിയോസ് എടുക്കാൻ പറ്റില്ല.
ಅವರು ಕೇವ್ದು ಫೋಟೋ ತೆಗೆಯೋ ಇಲ್ಲ ಅಂತ ಹೇಳ್ತಿರೋದು.
ಕೇಳೋದಲ್ಲ ಅಲ್ಲ ಹೊರಗೆ ಎದೈತೆ.
ಅದು ಹೊರಗೆ ತಗೋಬಹುದು.
ഫസ്റ്റ് കേവാണ് പോകുന്നത്.
ಫಸ್ಟ್ ಒಳಗಡೆ ಕೇವ ಅಂದ್ರೆ ಕೇವ್ ಇದೆಲ್ಲ, ಫಸ್ಟ್ ಅದು ಒಳಗಡೆ ಬಿಡ್ತಾರಂತೆ, ಅದಾದ್ಮೇಲೆ ನೀವು ಹೊರಗಡೆ ತಗೋಬೋದಂತೆ.
ಹಾಂ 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 ಹಾಂ, ಹೌದು ಹೌದು ಹೌದು, Okay okay okay. So ಒಳಗೆ ಕೇವ್ಸ್ದಾಗ ಹೋದಲ್ಲ, ಕೇವ್ಸ್ ಮಾಡ್ಯಾರ ಹೇಳ್ತೀನಿ ಅಲ್ಟಿಮೇಟ್. ಮ್ಯಾಗಿನ ಮೂರ್ತಿ ಕಿತ್ತ ಕೇವ್ಸ್ದಾಗ ಭಾರಿ ಮಾಡ್ರಿ ಈ ಕೇವ್ಸ್. ಸೊ ಮೊದಲು ನಾವು ಬಂದಾಗ ಕೇವ್ಸ್ ಅಂತ ಏನು ಭಾರಿ ಈಗ ಅನ್ನು ಹೋಗಿದ್ದಿಲ್ಲ, ಬಟ್ ಈ ಕೇವ್ಸ್ ಈಗ ಮಾಡ್ರ ರೀಸೆಂಟಾಗಿ. ಬಟ್ ಇಲ್ಲಿ ಬಂದ್ರೆ ಅಂದ್ರೆ ಕೇವ್ಸ್ ಮಿಸ್ ಮಾಡ್ಬೇಡ್ರಿ ಅವರು. AZHIMALA SHIVA TEMPLE ಹೆಂಗದ ಮೂರ್ತಿ ಹಂಗದ, ಕೆಳಗೆ ಕೇವ್ಸ್ದಾಗ ಏನು ಮೂರ್ತಿಗಳು ಒಂದು ಒಳಗಂದ್ರೆ ಅಲ್ಟಿಮೇಟ್, ಒಂದ್ರಕ್ಕಿಂತ ಒಂದು ಭಾರಿ ಅಲ್ಲಿ. ಈಗ ಕೇವ್ಸ ದರ್ಶನ ಟೆಂಪಲ್ ಸ್ಟ್ಯಾಚು ಎಲ್ಲ ನೋಡ್ಕೊಂಡು ಮಾಡಿ ಬಂದೇವು ಈಗ. ಸೊ ಆಲ್ಮೋಸ್ಟ್ ಕಂಪ್ಲೀಟ್ ಆಯ್ತದಲ್ಲ. ನಾ ಅಲ್ಲಿ ಟೈಮಿಂಗ್ ಅದ ಬಂದ್ ಅನ್ಕೊಂಡಿದ್ದ, ಬಂದಿಲ್ಲ. ಸೊ ಆಲ್ಮೋಸ್ಟ್ ಬಿಡ್ಲತ್ತಾರ. ಗೂಗಲ್ದಾಗ ಮಾತ್ರ ಟೈಮಿಂಗ್ ತೋರ್ಸತ್ತದ. ಒಬ್ಬರಿಗೆ 100 ರೂಪಾಯಿ ಒಳಗೆ ಕೇವ್ಸ್ ನೋಡೋದು ಮತ್ತು ಅಷ್ಟೇ ಎಲ್ಲ ಸ್ಟ್ಯಾಚುನು ಬಂತು ಕೇವ್ಸ್ ಅದಕ್ಕೆ. ಈಗ ನಾವು ಪಾರ್ಕಿಂಗ್ದಾಗ ಎಲ್ಲಿ ಹತ್ತಿದ್ದು ಮತ್ತೆ ಅಡುಗೆ ಮಾಡ್ಬೇಕಂತ ಅನ್ಕೊಂಡಿದ್ದೆವು. ನಮ್ಮಿ ಜಾಗನೂ ಅದ ಅಲ್ಲಿ. ಈಗ ಅಲ್ಲಿ ಅಡುಗೆ ಮಾಡ್ಬೇಕಂತ ಅಲ್ಲಿತ್ತಿದ್ದೆವು. ಹಾಸ್ಕೊಂಡು ಅವ್ನು ಕೇಳಿದೆ ಸೆಕ್ಯೂರಿಟಿ ಗಾಡಿ ಮಾಡಂತ ನಾನು ಬಾಳಿ ಎಲೆಗೆ ಸೇಸ್ ತೊಗೊಳಮಿಲ್ಲ ಕೊಯ್ಕೊಂಡು ಇಲ್ಲಿ ಬಾಳಿಕೆ ಆಗ್ಯಾವ ಏಲಕ್ಕಿ. ಇವತ್ತು ಏನು ಮಾಡಮ್ಮ ಅಡುಗೆ ರೀ ಮಸ್ತಾರ? ಏನು ಮಾಡಮ್ಮ ಇವತ್ತು? ಜೀರಾ ರೈಸ, ರಸಮ್, ಸಾಂಬಾರ ಸ್ವಲ್ಪ ತಿಳಿ ಮಾಡ್ರ. ನಿನ್ನೆ ಗಟ್ಟಾಗೈತೆ ರೀ. AZHIMALA SHIVA TEMPLE ಕೇಳಿನ ಸೆಕ್ಯೂರಿಟಿ ಗಾಡಿ ಇಲ್ಲಿ ಅಡುಗೆ ಮಾಡಂದಾರ. ಈಗ ನಮ್ಮ ಲಕ್ಕಿಯವರು ಬ್ಯಾಳಿ ಕುದ್ಸೋಕೆ ಇಡ್ಲತ್ತಾರ ಇದ್ರಾಗ. ಸೊ ಇದ್ರಾಗ ಬ್ಯಾಳಿ ಕುದಿಸ್ತಾರ, ನಾ ಇದ್ರಾಗ ಅನ್ನ ಇಡ್ತೀನಿ ಇಲ್ಲಿ. ಬಿಡ್ರಿ ಬಿಡ್ರಿ ಬಿಡ್ರಿ, ಫುಲ್ ರಸಮ್ ಅದು ತಿಳಿ ಕಡಕ್ ಆಗ್ಬೇಕು.
ಲಕ್ಕಿ ಆ ಕಡೆ ಬ್ಯಾಳಿ ಕುದಿಸೋಕೆ ಟಮಾಟನ ಕುದಿಸ್ತಾರೆ, ಅದ್ರಾಗ ಕುದಿಸಿ ಟಮಾಟ ಸಾರು ಮಾಡ್ತಾರತ್ತ. ನಾ ಇಲ್ಲಿ ಹಾಂ ರೀ
ಎಲ್ರಿ? ದಾಲ್ ಫ್ರೈ.
ದಾಲ್ ಫ್ರೈ ಏನು ರೀ?
ಹ್ಞೂ.
ಹ್ಞೂ, ದಾಲ್ ಫ್ರೈ, ದಾಲ್ ತಡಕ ಎಲ್ಲ ಅದ, ಮೆಣಸಿನ್ಕಾಯಿ ಎಲ್ಲ ಒಣಗಿ ಮೆಣ್ಸಿನ್ಕಾಯಿ ಎಲ್ಲ ಹೊಡಿತಾರೆ. ನಾವು ರೈಸ್ ಜೀರಾ ರೈಸ್ ಮಾಡಮ್ರಿ, ಗ್ಯಾಸೇ ಹಚ್ಚಿಲ್ಲ ನಾವು. ಅವ್ರು ಅಲ್ಲೇ ಅಡ್ಗೆ ಚಾಲೂ ಮಾಡಿದ್ರು ಅವರು. ಜೀರಾ ರೈಸಿಗೆ ಇಟ್ಟೀನಿ, ಸೊ ಅಕ್ಕಿ ಹಾಕೀನಿ, ನೀರು ಹಾಕೀನಿ, ಉಪ್ಪಿಟ್ಟು ಹಾಕ್ಬೇಕು. ಸೊ ಉಪ್ಪಿಟ್ಟು ಹಾಕಿದ್ರೆ ರೆಡಿ ಆಗ್ಬಿಡುತ್ತೆ. ಆ ಕಡೆ ಅವರು ಬ್ಯಾಳಿ ಕುದಿಸಿಟ್ಟಾರ ನೋಡಿರಿ. ಶಿವನ ಮೂರ್ತಿ ಅದ್ರಿ. ಫಸ್ಟ್ ಕ್ಲಾಸ್ ಅಡುಗೆ ಊಟ ಮಾಡ್ಕೊಂಡು ಇಲ್ಲಿಂದ ಸೀದಾ ರೈಟ್. ಸೊ ನಂದು ಜೀರಾ ರೈಸ್ ಅಂತ ರೆಡಿ ಆಯಿತು. ಇಲ್ಲಿ ನೋಡ್ರಿ ಫುಲ್ ಘಮ ಘಮ ಅಂತ ಇರ್ತದೆ ಸ್ಮೆಲ್ಲ. ಇಲ್ಲಿ ನೋಡ್ರಿ ನಾವು ಅಡುಗೆ ಮಾಡ್ಕೊಂಡು ನೋಡಿ ಅಣ್ಣವ್ರು ಬಂದ್ರೆ ಇಲ್ಲಿ ಕೇಳ ಅಣ್ಣವರು ಕೇಳೋದು ಆಟೋ ಡ್ರೈವರ್ಗಳೆಲ್ಲ ಇವರು. ಆಟೋ ಓಡಿಸ್ತೀರ ನೀವು? ಆಟೋ ಹೆಸರು ನಿಮ್ಮ ಹೆಸರು? ನಿಮ್ಮ ಹೆಸರು? ಸುನೀಲ್, ಸನೋಜ್, ಸುನೀಲ್ ಸನೋಜ್ ಅಂತೇಳಿ ಇಬ್ಬರು ಆಟೋ ಡ್ರೈವರ್. ನಾವು may be driver taxi. ಹಾಂ, ಕರ್ನಾಟಕ ಕರ್ನಾಟಕ, ಹೈದ್ರಾಬಾದ್ ಇಲ್ಲ ಕರ್ನಾಟಕ. ಹಾಂ ಹಾಂ, ಇದರ ಲೈವ್ ಪೂರಾ. ಲಕ್ಕಿ ಅವರು ಫುಲ್ ದಾಲ್ ತರಕ ರೆಡಿ ಮಾಡತ್ತಾರ. ರೈಸ ನಾ ರೆಡಿ ಮಾಡೀನಿ ಅಂತೂ ಎಲ್ಲ ಆಯ್ತು. ಈಗ ಶಿಸ್ತು ಊಟ ಮಾಡ್ಬೇಕು. ಇವತ್ತೆಲ್ಲ ಜಲ್ದಿ ಮುಗೀತದಲ್ಲ ಅಡುಗೆ ಮಾಡೋದು ಫಾಸ್ಟಾಗಿ. ನಿನ್ನೆ ಮೂರು ಮೂರು ಮಾಡಿದ್ವಲ್ಲ, ಲೇಟಾಗಿತ್ತು. ಮತ್ತೆಲ್ಲ ರೆಡಿ ಆಗ್ಬೇಕು, ತೋರಿಸ್ತೀನಿ ಅಂತ ಬರ್ರಿ ನಮಗೆ. ಎಲ್ಲ
ನಿನ್ನೆ ಸಾಂಬಾರು.
ದಾಲ ಬೇಡ ಸಾಕು ಬಿಡ್ರಿ. ಓಹೋ, ದಾಲ ಜೀರಾ ರೈಸ ಅಲ್ಟಿಮೇಟ್ ಆಗ್ಯದ.
ತೆಗಿಲ್ರು
ಮಸ್ತ್ ರೈಸ ರೈಸ ಮಸ್ತ ಭಾರಿ ಆಗಿತ್ತು.
ಮಸ್ತಾಗಿ.
ಸೊ ಅದಕ್ಕೆ ಹೇಳ್ತೀನಿಲ್ಲ, ಹೊರಗೆ ಬಂದಾಗ ಮಾಡ್ಕೊಂಡು ಉಣೋದೊಂಥರ ಹೊಟ್ಟೆ ತುಂಬ್ತದ.
ಏನು?
ಫಸ್ಟ್ ಆಫ್ ಆಲ್ ಅದೊಂಥರ ಕ್ರೇಜ್ ಇರ್ಬೇಕು ಎಲ್ಲರಿಗೆ.
ಏ ತೆಗಿತಲ್ರಿ.
ಎಲ್ಲರಿಗೆ ಏ ಎಲ್ಲಪ್ಪ ಮಾಡೋದಂಥರ. ಸೊ ಮಾಡ್ಕೊಂಡು ಉಂಡು ಬಳಕೆ ಕೊನತ್ತ ಅದ್ರ ಬಗ್ಗೆ ಹೆಂಗತ್ತೆ ಏನು ಹೆಲಿಪ್ಯಾಡ ఏంದರಿ?
ಏ ಸಾಲ್ದಾಕದ್ರ.
ಹಾಂ, ವಿಮಾನ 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 ಕಾಲಿಗ ವಿಮಾನ ವಿಮಾನ ಚಿರ್ತಿ ಸಣ್ಣಗದಾವು. ಅದೇನು ಕೇಳ್ಸರಂಗೆ ಅದಕ್ಕೆ ಅವನವನ ಸ್ಯಾಡ್ ಹೋಗ್ತದು. ಕಾಲ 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 ಆಯ್ತೋಡ ಕಾಲ ಕೊಚ್ಚಿ ಕೊಚ್ಚಿ ಹೋಗಂಕ ಶಿಸ್ತು ಉಂಡೇವು. ಈಗ ಅవి ಸೊ ತಗೊಂಬೋಗ ಗುಡುಗೊಂದು ಮಾಡತ್ತ ಪಬೇಡ ಅವ್ರು ಪಬೇಡ ಗುಡು ಗುಡು ಮಾಡತ್ತಲ್ಲ ಇದು. ಸೊ ಮಳೆ ಹೊಂಡತು ಸ್ವಲ್ಪ ಈ ಕಡೆ ಮಾಡಾಗ್ಯದ. ಸೊ ಮಳೆ ಬಂದು ನಿಂದ್ರತನ ನಿಂದಿರ್ಬೇಕಂತ ಅನ್ಕೊಂಡಿದ್ದೆವು. ಬರಲಿ ಬರಲಿ ಮೇಲೆ ಬರಲಿ, ಮೇಲೆ ಮೇಲೆ ಬರಲಿ ಮೇಲೆ. ಗರುಡ ಗಮನ ಮಳೆ ಬಂತದ ಕಡೆ. ಹಾಂ ರೀ, ಮಳೆ ಹೊಂಟದ್ರ ಕಡೆ, ಮಳೆ ಬಂತ ಕಡೆ.
ಇವಾಗ ಇಲ್ಲಿಂದ ಬರ್ತಾನೆ. ಓ, ನೀವು ಎಲ್ಲಿಂದ?
ಕಲಬುರಗಿಯಿಂದ.
ಕಲಬುರಗಿಯಿಂದ ಸ್ಟಾರ್ಟ್ ಆಯ್ತು.
ನೀವೇ ಎಲ್ಲಿ ಅಲ್ಲಿ ಹೊಂಟಿದ್ರಲ್ಲ ಕನ್ಯಾಕುಮಾರಿಯಿಂದ, ಎಲ್ಲಿ ಹೋಗಿದ್ದೀರಿ ಈಗ? ಡೈರೆಕ್ಟ್ ಇಲ್ಲೇ ಬಂದಿರಾ? ಸಾವಕಾಶ ಬಂದಿರ ನೀವು.
ನೋಡ್ರಿ ಗಾಡಿನೂ 2-3 ದಿನ ಹೈರಾಣಾಗ್ಯವು, ಅದಕ್ಕೆ ಮಳೆ ಒಂದು ತಣ್ಣಗಾಯ್ತದರ. ಹಾಂ ರೀ. ಹ್ಞೂ.
ಓಕೆ ಡನ್, ನಡ್ರಿ ಒಮ್ಮೆ. ಓಕೆ, ಮಳೆ ನಿಂತು ಹೋಯ್ತು, ದಗಿ ಇಟ್ಬಿಡ್ಲಿಕತ್ತಾವ. ಮಳೆ ಬಂದು ಹೋದ್ರೂ ದಗಿ ಬಿಡ್ತದೆ ಇಲ್ಲಿ ಕೇರಳದಾಗ. ಶಿವ ಟೆಂಪಲ್, ಪರಮಾತ್ಮ ಹೋಗಿ ಬರ್ತಾವಪ್ಪ. Next coming soon. So ಇಲ್ಲಿ ನೋಡ್ರಿ, ಟೇಕ್ ಎಟ್ ಟೇಕ್ ಅದ ಇಲ್ಲಿ. ಸೊ ಅರ್ಬನಿಯ ಗಾಡಿ ಭಾರಿ ಅದ, ಫುಲ್ ವೈಟ್ ಹಂಗೆ ಕಾಣ್ತಾವ ನೋಡ್ರ, ಫುಲ್ AC. ಇಂಥ ಒಂದು ಗಾಡಿ ತಗೋಬೇಕು ನಾವು, ಏನು ಯಾಕಾಲಕತ್ತೆ. ಹಾಂ, ಇಲ್ಲಿಂದ ಜಸ್ಟ್ 18 ಕಿಲೋಮೀಟ್ರ್ ಹೋಗೋದ, ಬರೀ 6 ಆಗ್ಯದ ಹೆಂಗು. ಈಗ ಆ್ಯಕ್ಚುಲಿ ಎದುರಿದ್ದು ಸರ್ವಿಸ್ ರೋಡ್ ಇದು. ಒಳಗೆ ಬಂದಿವಲ್ಲ, ಇಲ್ಲಿ ಒಳಗೆ ಹೋಗ್ಬೇಕು. ಈಗ ಮುಂದೆ ರೈಟಿಗೆ ತೊಗೋಬೇಕು. ಮುಂದೆ ರೈಟಿಗೆ ತೊಗೊಂಡು ಆಮ್ಯಾಗ ಫುಲ್ ಹೈವೇ ಹತ್ತದ. ಸೊ ಇಲ್ಲಿ ಬತ್ ನೋಡ್ರಿ ಮುಂದೆ ಹೈವೇ. ಆಗಲೇ ಬಂದಿದ್ದಲ್ಲ ಅದೇ ಹೈವೇನೆ. ಮತ್ತೆ ರಿಟರ್ನ್ ಹೈವೇಗೆ ಬಂದು ಮುಂದೆ ರೈಟಿಗೆ ಹೋಗ್ಬೇಕು. ರೈಟಿಗೆ ಹೋದ್ರೆ ಸೀದಾ ನೈಟ್ ನೋಡ್ರಿ ಹ್ಯಾಂಗೆ ಕಾಣ್ತದ ಕೇರಳದಾಗ ಹೈವೇ, ಮಸ್ತ್ ಕಾಣ್ತದ ನೋಡ್ರಿ, ಭಾರಿ ಅದ ಫುಲ್. ಇನ್ನೊಂದು ಇಲ್ಲಿ ಹೈವೇದಾಗ ಏನಲ್ಲ, ಪ್ರತಿಯೊಂದು ಸರ್ವಿಸ್ ರೋಡ್ ಕಂಟಿನ್ಯೂ ಅದ ಇಲ್ಲಿ. ಸರ್ವಿಸ್ ರೋಡ್ ಕಂಟಿನ್ಯೂ, ಪ್ರತಿಯೊಂದು ಊರಿಗೆ ಸರ್ವಿಸ್ ಸಪ್ರೇಟೇ ಮಾಡಿಬಿಟ್ರ. ಭಾರಿ, ಅದು ಭಾರಿ ಚಲೋ ಮಾಡ್ರ. ಯಾಕೆ ಅವ್ರ ಒಳಗೆ ಬರಪ್ಲೆ ಇಲ್ಲ, ಅವ್ರು ಹೋಗ್ಲೇ ಇಲ್ಲ. ಹೈವೇದಾಗ ಏನು ಹೋಗ್ಬಾರ್ದು, ಸೀದಾ ಬರ್ತಿಟ್ಟೆ ಹೈವೇದಾಗ ಹೋಗ್ಬೇಕು. ಇಲ್ಲ ಉಳ್ಕಿದೆಲ್ಲ ಅಲ್ಲೇ ಆರಾಮ್ ಆ ರೋಡಿಗೆ ಹೋಗ್ಬೋದು. ಅಷ್ಟು ಬೆಸ್ಟ್ ಭಾರಿ ಮಾಡ್ಯಾರ. ಹೈವೇ ಮುಗೀತಿ, ಹೈವೇಲಿಂದ ನಾವು ರೈಟಿಗೆ ತೊಗೋಬೇಕು. ಇಲ್ಲಿ ನೋಡ್ರಿ ಲಾರಿಗಳು ಎಂತಿಂತವು ಇರೋದೇ ಕಿಟ್ ಕಿಟ್ ರೋಡ್ ಇರ್ತಾವ ಲಾರಿಗಳು. ನಾವನ ಎಷ್ಟು ಇಲ್ಲಿ ಎರಡು, ಇಲ್ಲಿ ಎರಡು, ಇಲ್ಲಿ ಎರಡು, ಇಲ್ಲಿ ಎಂಟು, ಈ ಕಡೆ ಎಂಟು, ಒಂಬತ್ತು, ಹಾಂ ಒಂಬತ್ತು ಒಂಬತ್ತು 18 ಟೈರಿನ ಲಾರಿ ಅದ. ಸೊ ನೋಡ್ರಿ, ಇಲ್ಲಿಂದ 4.4 ಕಿಲೋಮೀಟ್ರ್ ಅದ Anantha Padmanabha Swamy temple. So near by room ಅದ. 1891 ಕಮಾನ್ ಇದು. 1891ದಾಗ ಕಮಾನ್ ಆಗ್ಯದ. ಒಳಗೆ ಬಂದು ಇಲ್ಲಿ ಮುಂದೆ ರೈಟಿಗೆ ತೊಗೋಬೇಕು. ಮಾಸ್ತರ್ ಎಲ್ಲಿ ಮತ್ತ ಗಲ್ಲೆಗೆ ಹೋಗ್ಬೇಡ ನಿನ್ನ ಗಲ್ಲೆ ಯಾಕೆ ಹೋಗ್ತಿ ಅಂತೀನಿ. ಇದೇ ದೇವಸ್ಥಾನ ನೋಡ್ರಲ್ಲಿ ಕಾಣುತ್ತಲ್ಲ ಗಾಲಿ, Anantha Padmanabha Swamy temple.
So ನಾವೀಗ ಅನಂತ ಪದ್ಮನಾಭ ದೇವಸ್ಥಾನ ಬಂದು ರೂಮ್ ಹಿಡಿದು ಶಿಸ್ತಿಗೆ ಹಾಲ್ಟ್ ಮಾಡ್ಬೇಕಂತ ಇಲ್ಲೇ ರೂಮ್ ಹಿಡಿದು. ಸೊ ರೂಮ್ ಅಂತರ ಕಮ್ಮಿ ಇರ್ತದೆ, ಅದೇ ಒಂದು ಲೋ ಲೆವೆಲ್ದಾಗ ಹಿಡಿದು. ಸೊ ನಾಳೆ ಮುಂಜಾನೆ ಎದ್ದು ದರ್ಶನ ಮುಗಿಸ್ಕೊಂಡು ಅಲ್ಲಿಂದ ಸೀದಾ ನಾವು ಇಲ್ಲಿಂದ ಸಾರಿ ಇಲ್ಲಿಂದ ಜಟಾಯಿ ಹೋಗ್ಬೇಕು. ಜಟಾಯಿಲಿಂದ ವರ್ಕಲ ಕೋಲಂ ಬೀಚಿಂದ ಅದನ್ನ ನೋಡ್ಕೊಂಡು ಹೋಗ್ಬೇಕು. ನೋಡೋಣ ಹೆಂಗೆ ಆಗ್ತದೆ ನೋಡ್ಕೊಂಡು ಹೋಗೋಣ ಬರ್ರಿ. ಓಕೆ, ಈ ಲಾಗ್ ಇಲ್ಲಿ ಮುಗಿಸ್ತೀನಿ. ಮತ್ತೊಂದು ನಾಳೆ ಸಿಗ್ತೀನಿ, ನಾಳೆ ಬೆಳಗ್ಗೆ ಸಿಗ್ತೀನಿ, ಮತ್ತೆ ಸಿಗ್ತೀನಿ. ಎಲ್ರಿಗೂ ನಮಸ್ಕಾರ, ಬಾಯ್.